Hey guys, welcome back to my YouTube channel. ಇವತ್ತಿನ ಸ್ಪೆಷಲ್ ಏನಪ್ಪ ಅಂದರೆ ವೈಕುಂಠ ಏಕಾದಶಿ. ಸೊ ಬೆಳಗ್ಗೆ ಬೇಗ ಎದ್ದು ಬ್ರಷ್ ಮಾಡಿ, ಸ್ನಾನ ಮಾಡಿ ಈಗ ರೆಡಿ ಆಗ್ತಾ ಇದ್ದೀನಿ. ಇವತ್ತು ವೈಕುಂಠ ಏಕಾದಶಿ ಆದ್ದರಿಂದ ಒಂದು ವಿಶೇಷವಾದ ಪ್ಲೇಸಿಗೆ ಹೋಗ್ತಾ ಇದ್ದೀವಿ. ನೀವು ನೋಡಬೇಕಂದ್ರೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನಂದು ರೆಡಿ ಆಯಿತು. ಹೇಗಿದೆ ನನ್ನ ಲುಕ್ಕು ಅಂತ ಕಾಮೆಂಟ್ ಮಾಡಿ. ಸೊ ಇವಾಗ ಹೋಗ್ತಾ ಇದ್ದೀವಿ ಗೈಸ್. ಗಾಡಿ ಪಾರ್ಕ್ ಅಲ್ಲೇ ದೂರನೇ ಮಾಡಿದ್ವಿ, ನಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಗೈಸ್, ನಾನು ಎಲ್ಲಿಗೆ ಬಂದಿರ್ಬೋದು ಅಂತ ಈಗಾಗಲೇ ಗೆಸ್ ಮಾಡಿರ್ತೀರ. ನಾನು ಬಂದಿರೋದು ರಾಜಾಜಿನಗರದಲ್ಲಿರುವಂತಹ ಶ್ರೀ ಕೈಲಾಸ ವೈಕುಂಠ ಮಹಾಕ್ಷೇತ್ರ. ಇವತ್ತು ಏಕಾದಶಿಯ ಪ್ರಯುಕ್ತ ವಿಶೇಷ ದರ್ಶನ ಇದೆ. ನೋಡಿ ಗೈಸ್, ಎಷ್ಟು ಜನ ಇದ್ದಾರೆ ಅಂತ. ನಾವು 7 ಗಂಟೆ ರೀಚ್ ಆಗಿದ್ದು, ಇಷ್ಟು ಜನ ಇದ್ದಾರೆ. ಸುಮಾರು ಒಂದು 8 ಗಂಟೆ ಹೀಗೆ ದೇವಸ್ಥಾನದ ಹತ್ತಿರ ಬಂದ್ವಿ ಗೈಸ್. 1 ಅವರ್ ವೇಟ್ ಮಾಡಿದ್ವಿ. ನೋಡಿ, ದೇವಸ್ಥಾನ ಯಾವ ರೀತಿ ಅಲಂಕಾರ ಮಾಡಿದ್ದಾರೆ ಅಂತ. ಮಹಾವಿಷ್ಣುನ ದರ್ಶನ ಆಯಿತು, ಕಣ್ಣಿಗೆ ತೃಪ್ತಿ ಆಯಿತು. ತುಂಬಾ ರಶಲ್ಲಿ ಅಷ್ಟೊಂದು ಟೈಮ್ ಸಿಕ್ಕಿಲ್ಲ. ನೋಡಿ ಗೈಸ್, ವೈಕುಂಠ ಏಕಾದಶಿಯ ಮಹತ್ವ ಏನಪ್ಪ ಅಂದರೆ, ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರವಾದ ಏಕಾದಶಿಗಳಲ್ಲಿ ಇದು ಒಂದಾಗಿದೆ. ಶ್ರೀ ಮಹಾವಿಷ್ಣುವನ್ನ ಭಕ್ತಿಯಿಂದ ಪೂಜಿಸಿದ್ರೆ ಪಾಪ ನಾಶವಾಗಿ ಮೋಕ್ಷ ಪ್ರಾಪ್ತಿಯಾಗುತ್ತದೆ. ಹಾಗೆ ವೈಕುಂಠ ದ್ವಾರ ಈ ದಿನ ತೆರೆದಿರುತ್ತದೆ ಎಂದು ಹಲವಾರು ಶಾಸ್ತ್ರಗಳಿಂದ ತಿಳಿಯಲ್ಪಟ್ಟಿದೆ.
ಭಕ್ತಿಯಿಂದ ಎಲ್ಲರೂ ವಿಡಿಯೋ ನೋಡಿ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ. ಶ್ರೀ ಹರಿಯ ಕೃಪೆ ಎಲ್ಲರ ಮೇಲೆ ಇರಲಿ ಅಂತ ಬೇಡ್ಕೊಳ್ತಾ. ದೇವರ ದರ್ಶನ ಚೆನ್ನಾಗಿ ಆಯಿತು. ಪ್ರಸಾದ ತೆಗೆದುಕೊಂಡು ಮನೆಗೆ ಬಂದಾಯಿತು. ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಯಾರ್ಯಾರು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching.